Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಸಂಭ್ರಮ ಸಡಗರದಿಂದ ಜರುಗಿತು. ಎಐಟಿಸಿ ಸಂಘ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಸರ್ಕಾರಿ ಆಸ್ಪತ್ರೆ, ಗ್ರಾಮ ಪಂಚಾಯಿತಿ, ಖಾಸಗಿ ಶಾಲೆ, ಸರ್ಕಾರಿ ಶಾಲೆ, ಉರ್ದು ಬಜಾರ್, ಕ್ಯಾಂಪ್ ಸರ್ಕಾರಿ ಉರ್ದು ಶಾಲೆ, ಲಿಟಲ್ ಪ್ಯಾರಿಸ್ನಲ್ಲಿ ಎಕ್ಸಲೆಂಟ್ ಲಿಟಲ್ ಚಾಂಪ್ ಸಂಸ್ಥಾಪಕರಾದ ಖಲೀಲ್ ಅಹಮದ್ ಧ್ವಜಾರೋಹಣ ನೆರವೇರಿಸಿದ್ರು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರು ಹಾಗೂ ಕಾಂಗ್ರೆಸ್ ಯುವ ನಾಯಕರು ವಾಸಿಂ ಅಹಮದ್ AB News ಜೊತೆ ಮಾತನಾಡಿದರು. ಕೆಲವು ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ನಡೆಯಿತು. ಈ ವೇಳೆ AB News ವರದಿಗಾರ ನಲ್ಲೂರು ಮಹಮದ್ ಆಸಿಫ್ ಭಾಷಣ ಮಾಡಿದ್ರು. ಇವತ್ತಿನ ಪೋಷಕರು ಮಕ್ಕಳನ್ನ ನಿಭಾಯಿಸಲು ಕೈಗೆ ಮೊಬೈಲ್ ಕೊಟ್ಟು ಕುಳಿತು ಬಿಡುತ್ತಾರೆ. ಆಗ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿ ಓದಿನಲ್ಲಿ ಹಿಂದುಳಿತಾರೆ. ಹಾಗಾಗಿ ಮಕ್ಕಳ ಕೈಗೆ ಫೋನ್ ಕೊಡುವ ಬದಲು ಪುಸ್ತಕ ಕೊಡಿ ಅಂತ ತಿಳಿ ಹೇಳಿದ್ರು. ವರದಿ Nallur Mohammed Asif, AB news Kannada, Channagiri.
Flag salute. एक साथ राष्ट्रगीत शुरू कर।
ಸಮಸ್ತ ಈ ಬಂದಿರುವ ಪೋಷಕರಲ್ಲಿ ನನಗೆ ಒಂದೇ ಒಂದು ಮನವಿ. ಯಾಕಂದ್ರೆ ನಾನು ಈ ಶಾಲೆ ಒಳಲ್ಲಿ ಹೋದನೇ ವರ್ಷ ಒಂದು ಶೌಚಾಲಯ ಕಟ್ಟಲಿಕ್ಕೆ ನಾನು ನಮ್ಮ ಅಣ್ಣರು, ನಮ್ಮ ಮಾಜಿ SDMC ಅಧ್ಯಕ್ಷರು ಅಸ್ಲಂ ಮತ್ತು HM ಆದ್ರಂತ ನಮ್ಮ ಅಕ್ಕರ ಅತ್ತೆ ಆದ್ರಂತ ಎಲ್ಲರೂ ಸೇರ್ಕೊಂಡು ನಾವು ಬಹಳ ಪ್ರಯತ್ನ ಮಾಡಿ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದೀವಿ. ಈ ಎಜುಕೇಶನ್ ಬಗ್ಗೆ ಮಾತಾಡ್ಬೇಕಾದ್ರೆ ತಾವುಗಳು ಏನು 9, 8:30ರಿಂದ 11 ಗಂಟೆವರೆಗೂ ಏನ್ ನಿಮ್ಮ ಟಿವಿಯಲ್ಲಿ ಕಾರ್ಯಕ್ರಮ ಬರುತ್ತಲ್ಲ ಧಾರಾವಾಹಿ, ಅದನ್ನ ನೋಡೋದು ತಾವುಗಳು ನಿಲ್ಲಿಸ್ಬೇಕು. ಯಾಕಪ್ಪ ಅಂದ್ರೆ ಆ ಸಮಯದಲ್ಲಿ ಮಕ್ಕಳನ್ನ ನಿಮ್ಗೆ ಹ್ಯಾಕ್ ಮಾಡ್ತಾರೆ, ಯಾವ ತರ ಹ್ಯಾಕ್ ಮಾಡ್ತಾರೆ ಅಂದ್ರೆ, ನೀವು ಅದು ಏನ್ ಆ ಧಾರಾವಾಹಿ ನೋಡೋ ಸಂದರ್ಭದಲ್ಲಿ ಮಕ್ಕಳು ನಿಮ್ಗೆ ಏನೇ ಒಂದು ಸತಾಯಿಸಕ್ಲಾಗ್ಲಿ ಮತ್ತೊಂದು ಏನೇ ಒಂದು ಮಾಡಕ್ಕಾಗ್ಲಿ ಅಲ್ಲಿ ನೀವು ಬರ್ತಾರೆ ಮಕ್ಕಳು. ಆ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಂದ್ರೆ ಮಕ್ಳಿಗೆ ಏನಾರು ಮಾಡಿ ಸುಮ್ ಮಾಡಿಸ್ಬೇಕಪ್ಪ ಅಂತೇಳಿ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಬರುತ್ತೆ. ಎಲ್ಲರ ಮನೇಲಿ ಮೊಬೈಲ್ ಇದೆಯಲ್ಲ ತಾನೆ, ಎಲ್ಲ ಮನೇಲಿ ಮೊಬೈಲ್ ಇದೆಯಾ ತಾನೆ. ನೀವ್ ಏನ್ ಮಾಡ್ತೀರಾ ಅಂದ್ರೆ ಆ ಮಕ್ಕಳು ಬಂದು ಆ ಸಂದರ್ಭದಲ್ಲಿ ನಿಮ್ಗೆ ಟೆನ್ಷನ್ ಇರುತ್ತೆ, ಧಾರಾವಾಹಿ ನೋಡೋದು ಕಾನ್ಸೆಪ್ಟ್ ಇರುತ್ತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರುವುದು. ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಭಾರತ ಸಂವಿಧಾನವನ್ನು ಜನರಿಗೆ ಸರ್ವರಿಗೂ ಸಮಾನತೆಯನ್ನು ಒದಗಿಸುತ್ತದೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತದೆ. ಈ ಒಂದು ಸಂವಿಧಾನವನ್ನು ಬರೆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬಡ ಕುಟುಂಬದಲ್ಲಿ ಜನಿಸಿ ಈ ದೇಶದ, ವಿಶ್ವದ ಅತ್ಯಂತ ಲಿಖಿತ ರೂಪದಲ್ಲಿ ನಮ್ಮ ಸಂವಿಧಾನ.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಮ್ಮ ಭಾರತ ದೇಶದ ಜನರಿಗೆ 76ನೇ ಗಣರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಮಾನ್ಯರೇ, ಈ ದಿನ ವಿಶೇಷವಾಗಿ ನಮ್ಮ ದೇಶದ ಹಬ್ಬ, ಎಲ್ಲ ಜನಾಂಗದ ಹಬ್ಬ ಅಂದರೆ ಈ ರಾಷ್ಟ್ರ ಹಬ್ಬ. ಆ ಹಬ್ಬಕ್ಕೆ ದೇವರು ಮುಂದಿನ ದಿನಗಳಲ್ಲಿ ನಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ. ದೇಶಕ್ಕೆ ಒಳ್ಳೇದಾದರೆ ನಮಗೆ ಒಳ್ಳೇದಾದಂಗೆ. ಹಾಗಾಗಿ ನಾವೆಲ್ಲ ಈ ಒಂದು ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿದ್ದೀವಿ, ದೇಶದ ಋಣ ತೀರಿಸ್ಬೇಕು ನಾವು. ಈ ಒಂಥ ಹಬ್ಬಗಳಿಗೆ ಎಲ್ಲರಿಗೂ ಎಷ್ಟು ಸಂವಿಧಾನ ಯಾವ ಥರ ನಮ್ಮ ಡಾಕ್ಟರ್ BR Ambedkar ಜಿಯವರು ಬರೆದಿದ್ದಾರೆ, ಆ ಸಂವಿಧಾನಕ್ಕೆ ಎಲ್ಲರೂ.